ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ನಮ್ಮ ಕೂದಲ ಆರೈಕೆನಲ್ಲಿ ಬಯೋಟಿನ್ನು ಎಷ್ಟು ಮಹತ್ತರವಾದ ಪಾತ್ರವನ್ನು ವಹಿಸುತ್ತೆ ಮತ್ತು ಬಯೋಟಿನ್ ಯುಕ್ತ ಆಹಾರನ ಸೇವಿಸಿ ಹೇಗೆ ನಮ್ಮ ಕೂದಲಿನ ಆರೋಗ್ಯನ ಕಾಪಾಡ್ಕೋಬೋದು, ನಮ್ಮ ಕೂದಲು ದಷ್ಟಪುಷ್ಟವಾಗಿ, ಉದ್ದವಾಗಿ, ಆರೋಗ್ಯಯುತವಾಗಿ ಮತ್ತು ಡ್ಯಾಂಡ್ರಫ್ ರಹಿತವಾಗಿ, ಸ್ಪ್ಲಿಟ್ಸ್ ರಹಿತವಾಗಿ ನಮಗೆ ಒಂದು ಒಳ್ಳೆ ಕೂದಲು ಸಿಗಬೇಕು ಮತ್ತು ನಮ್ಮ ಕೂದಲು ತುಂಬ ಆರೋಗ್ಯವಾಗಿರಬೇಕು ಅಂದರೆ ನಾವು ಬಯೋಟಿನ್ ಯುಕ್ತ ಆಹಾರನ ಸೇವಿಸ್ಕೊಂಡು ಹೇಗೆ ನಮ್ಮ ಕೂದಲಿನ ಆರೋಗ್ಯವನ್ನು ಕಾಪಾಡ್ಕೋಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬಾದಾಮಿ. ಬಾದಾಮಿಲಿ ಬಯೋಟಿನ್ನು ತುಂಬ ಹೇರಳವಾಗಿರುತ್ತೆ. ಇದು ನಮ್ಮ ಕೂದಲ ಬುಡದಿಂದ ತುದಿಯವರೆಗೆ ನಮ್ಮ ಕೂದಲಿನ ಆರೋಗ್ಯ ತುಂಬ ಚೆನ್ನಾಗಿರುವಂತೆ ನೋಡ್ಕೊಳ್ಳುತ್ತೆ. ಮತ್ತು ನಮ್ಮ ಕೂದಲ ಬುಡದಲ್ಲಿ ರಕ್ತ ಸಂಚಾರ ಚೆನ್ನಾಗಾಗುವಂತೆ ಮಾಡಿ ನಮ್ಮ ಕೂದಲ ಬುಡ ತೇವಾಂಶಯುಕ್ತವಾಗಿರುವಂತೆ ನೋಡ್ಕೊಳ್ಳುತ್ತೆ. ಇದರಿಂದ ನಮಗೆ ಡ್ಯಾಂಡ್ರಫ್ ಏನಾದರೂ ಇದ್ದರೆ ಅದು ಕಡಿಮೆ ಆಗುತ್ತೆ. ಮತ್ತು ಕೂದಲ ಬುಡದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗೋದ್ರಿಂದ ಕೂದಲು ಉದುರೋ ಸಮಸ್ಯೆಯಿಂದ ನಾವು ಪಾರಾಗ್ಬೋದು. ಮತ್ತು ಕೂದಲು ಒಡೆಯೋದು ಅಂದರೆ ಸ್ಪ್ಲಿಟ್ ಹೇರ್ ಅಂತೀವಿ, ಕೂದಲು ಒಡೆಯೋದನ್ನ ತಡೆಯುತ್ತೆ. ಮತ್ತು ಈ ಟೀನೇಜರ್ಸ್ಗೆಲ್ಲ ತುಂಬ ಬೇಗ ಕೂದಲು, ಇವಾಗೆಲ್ಲ ಸಾಕಷ್ಟು ಕೂದಲು ಉದುರೋ ಸಮಸ್ಯೆನ ನಾವು ಎದುರಿಸ್ತಾ ಇರ್ತೀವಿ. ಅವ್ರಿಗೆಲ್ಲ ಕೂದಲು ಉದುರೋದು ನಿಯಂತ್ರಣ ಆಗುತ್ತೆ ಮತ್ತು ಕೂದಲು ತುಂಬ ಉದ್ದವಾಗಿ ಬೆಳೆಯುತ್ತೆ. ಮತ್ತು ನಾವು ಬಾದಾಮಿನ ಹೇಗೆ ಸೇವಿಸ್ಬೇಕಪ್ಪ ಅಂದರೆ ಪ್ರತಿದಿನ ರಾತ್ರಿ 8ರಿಂದ 10 ಬಾದಾಮಿ ಬೀಜನ ನೀರಲ್ಲಿ ನೆನೆಸಿಟ್ಟು ಅದ್ರ ನೆಕ್ಸ್ಟ್ ಡೇ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಅದ್ರ ಸಿಪ್ಪೆನ ತೆಗೆದು ತಿಂತಾ ಬಂದರೆ ನನ್ನ ಮೇಲೆ ಹೇಳಿದ ಎಲ್ಲ ಸಮಸ್ಯೆಗಳಿಂದ, ಕೂದಲಿನ ಎಲ್ಲ ಸಮಸ್ಯೆಗಳಿಂದ ಪರಿಹಾರನ ಕಂಡ್ಕೋಬೋದು. ಕೂದಲು ಬೇಗ ಉದ್ರೋದು ಮತ್ತು ನೆರೆ ಕೂದಲು ಬರುವಂಥದ್ದು, ಸ್ಪ್ಲಿಟ್ಸ್ ಹೇರ್ ಆಗುವಂಥದ್ದು ಮತ್ತು ಡ್ಯಾಂಡ್ರಫು ಇದನ್ನೆಲ್ಲ ತಡೆದು ತುಂಬ ಚೆನ್ನಾಗಿ ಕೂದಲು ದಷ್ಟಪುಷ್ಟವಾಗಿ, ಉದ್ದವಾಗಿ ಮತ್ತು ಶೈನಿಯಾಗಿರುವಂತಹ ಕೂದಲನ್ನ ನಾವು ಪಡಿಬೋದು. ನೆಕ್ಸ್ಟು ಸಿಹಿಗೆಣಸು. ಇದನ್ನ ಇಂಗ್ಲೀಷ್ನಲ್ಲಿ ಸ್ವೀಟ್ ಪೊಟ್ಯಾಟೊ ಅಂತ ಕರೀತಾರೆ. ಇದರಲ್ಲೂ ಕೂಡ ಬಯೋಟಿನ್ ತುಂಬ ಹೇರಳವಾಗಿರುತ್ತೆ. ಇದು ಕೂದಲ ಬುಡ ತೇವಾಂಶಯುಕ್ತವಾಗಿರುವಂತೆ ನೋಡ್ಕೊಳ್ಳೋದ್ರಿಂದ ಡ್ಯಾಂಡ್ರಫ್ ಆಗೋದನ್ನ ತಡೆಗಟ್ಟುತ್ತೆ. ಮತ್ತು ಸ್ಪ್ಲಿಟ್ ಹೇರ್ ಅಂದರೆ ನಾವು ಕೂದಲು ತುದಿ ಒಡೆದಿರುತ್ತಲ್ಲ, ಆ ಕೂದಲ ತುದಿ ಒಡೆಯೋದನ್ನ ತಡೆಗಟ್ಟುತ್ತೆ. ಮತ್ತು ತುಂಬ ಬೇಗ ನೆರಿಗೆ ಬರೋದನ್ನ ತಡೆಗಟ್ಟುತ್ತೆ. ನಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೆಯುವಂತೆ ಮತ್ತು ತುಂಬ ಕಪ್ಪಾಗಿ ದಷ್ಟಪುಷ್ಟವಾಗಿರುವಂತೆ ನೋಡ್ಕೊಳ್ಳುತ್ತೆ. ಮತ್ತು ನಾವು ಸಿಹಿಗೆಣಸನ್ನು ಅಟ್ಲೀಸ್ಟ್ ವಾರದಲ್ಲಿ ಒಂದು 2 to 3 times ಆದರೂ ತಗೋಬೋದು. ಇದನ್ನ ನಾವು ಹೇಗೆ ತಿನ್ಬೋದಪ್ಪ ಅಂದರೆ ಹಬೆಯಲ್ಲಿ ಬೇಯಿಸ್ಕೊಂಡು ಅದನ್ನ ಸ್ಮ್ಯಾಶ್ ಮಾಡಿಕೊಂಡು ಆಲಿವ್ ಆಯಿಲು ಅಥವಾ ತುಪ್ಪದ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ನಮ್ಮ ಕೂದಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೂರ್ಯಕಾಂತಿ ಬೀಜ. ನೀವು ಅನ್ಕೋಬೋದು ಈ ಸೂರ್ಯಕಾಂತಿ ಬೀಜದಲ್ಲಿ ಏನಿರುತ್ತಪ್ಪ ಅಂದರೆ, ಬಟ್ ಸೂರ್ಯಕಾಂತಿ ಬೀಜದಲ್ಲಿ ಬಯೋಟಿನ್ನು ತುಂಬ ರಿಚ್ ಆಗಿರುತ್ತೆ.
ಇದು ಕೂದಲ ಬುಡನ ತುಂಬ ಸ್ಟ್ರಾಂಗ್ ಆಗಿ ಆಗುವಂತೆ ಮಾಡಿ ಕೂದಲು ಉದ್ರದನ್ನ ತಡೆಗಟ್ಟುತ್ತೆ. ನೀವು ಕೆಲವರಲ್ಲಿ ಗಮನಿಸಿರ್ಬೋದು, ಜಸ್ಟ್ ಸುಮ್ಮನೆ ಹಿಂಗೆ ಇಟ್ಕೊಂಡು ಹಿಂಗೆ ಅಂದ್ರೂ ಸಾಕು ಕೂದಲು ಕಿತ್ಕೊಂಡು ಬರುತ್ತೆ. ಆಮೇಲೆ ತುಂಬ ಕೂದಲು ಉದುರುತ್ತೆ. ಆಮೇಲೆ ಕೆಲವ್ರಿಗೆ ಬುರುಡೆನಲ್ಲಿ ಸ್ವಲ್ಪನೇ ಕೂದಲಿರುತ್ತೆ, ಅಂದರೆ ತುಂಬ ತಿಕ್ಕಾಗಿರಲ್ಲ, ತಿನ್ನಾಗಿರುತ್ತೆ, ಸ್ವಲ್ಪನೇ ಹಿಡ್ಕೊಂಡ್ರೆ ಒಂದು ಇಷ್ಟ ಆಗುತ್ತೆ, ಆ ಥರ ಇರುತ್ತೆ. ಬಟ್ ಸೂರ್ಯಕಾಂತಿ ಬೀಜದಲ್ಲಿ ಬಯೋಟಿನ್ನು ತುಂಬ ರಿಚ್ ಆಗಿರೋದ್ರಿಂದ ಅದನ್ನು ನೀವು ತಿನ್ನೋದ್ರಿಂದ ಕೂದಲ ಬುಡನ ಗಟ್ಟಿ ಮಾಡುತ್ತೆ, ಮತ್ತು ಕೂದಲು ದಷ್ಟಪುಷ್ಟವಾಗಿ ಶಕ್ತಿಯುತವಾಗಿರುವಂತೆ ನೋಡ್ಕೊಳ್ಳುತ್ತೆ. ನೀವು ಹಿಂಗೆ ಇಟ್ಕೊಂಡು ಎಳೆದ್ರೂ ಕೂಡ ಕೂದಲು ಬರಲ್ಲ. ಆಮೇಲೆ ನಮ್ಮ ತಲೆ ಬುರುಡೆನಲ್ಲಿ ಕೂದಲು ತುಂಬ ಚೆನ್ನಾಗಿ ಬೆಳೆಯುವಂತೆ, ಹೊಸ ಕೂದಲುಗಳು ಬೆಳೆಯುವಂತೆ ಮಾಡುತ್ತೆ. ಮತ್ತು ಇದು ಕೂದಲುದ್ರದನ್ನ ತಡೆಗಟ್ಟುತ್ತೆ. ಮತ್ತು ನಮ್ಮ ಕೂದಲ ಬುಡದಲ್ಲಿ ತೇವಾಂಶಯುತವಾಗಿರುವಂತೆ ನೋಡ್ಕೊಳ್ಳುತ್ತೆ. ಮತ್ತು ಹೊಸ ಕೂದಲು ಉದ್ರಿರೋ ಜಾಗದಲ್ಲಿ ಹೊಸ ಕೂದಲುಗಳು ಬೆಳೆಯುವಂತೆ ಮಾಡಿ ತುಂಬ ಉದ್ದವಾಗಿ ಕೂದಲು ಬೆಳೆಯುತ್ತೆ. ಮತ್ತು ತುಂಬ ಕೂದಲಿನ ಬಣ್ಣವನ್ನು ಕೂಡ ಇದು ಕಾಪಾಡಿಕೊಳ್ಳುತ್ತೆ. ಹಾಗಾಗಿ ನೀವು ಸೂರ್ಯಕಾಂತಿ ಬೀಜನ ಕೂಡ ಕನ್ಸ್ಯೂಮ್ ಮಾಡಿದ್ರೆ, ನಿಮ್ಮ ಆಹಾರದಲ್ಲಿ ತಗೊಂಡ್ರೆ ನಿಮ್ಮ ಕೂದಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ನೀವು ವಾರದಲ್ಲಿ ಒಂದು 2-3 ಸಲ ತಗೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಇದನ್ನು ಹೇಗೆ ತಿನ್ಬೋದಪ್ಪ ಅಂದರೆ, ನೀವು ಹಾಗೆ ಪ್ಲೈನ್ ಆಗಿಯೂ ತಿನ್ಬೋದು, ಮತ್ತು ಸಲಾಡ್ ಜೊತೆ ಮಿಕ್ಸ್ ಮಾಡ್ಕೊಂಡು ಕೂಡ ತಿನ್ಬೋದು, ಮೊಸರು ಜೊತೆ ಮಿಕ್ಸ್ ಮಾಡ್ಕೊಂಡು ಕೂಡ ತಿನ್ಬೋದು. ಮತ್ತು ನೀವು ಇದನ್ನ ಅನ್ಸಾಲ್ಟೆಡ್ ಆಗಿ ತಗೊಳ್ಳೋದು ತುಂಬ ಒಳ್ಳೆಯದು. ನೆಕ್ಸ್ಟು ಪಾಲಕ್ ಸೊಪ್ಪು. ಇದು ನಮಗೆ ಒಂದು ಒಳ್ಳೆ ಹೇರ್ ಕೇರ್ ಪ್ಯಾಕೇಜ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಪಾಲಕ್ ಸೊಪ್ಪಲ್ಲಿ ಬಯೋಟಿನ್ನು ತುಂಬ ರಿಚ್ ಆಗಿರುತ್ತೆ. ಹಾಗಾಗಿ ಅದು ನಮ್ಮ ಕೂದಲ ಬುಡದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡೋದ್ರಿಂದ, ನಮ್ಮ ಕೂದಲ ಬುಡದಲ್ಲಿ ತೇವಾಂಶನ ಕಾಪಾಡೋದ್ರಿಂದ ನಮ್ಗೆ ಬೇಗ ಕೂದಲು ಉದುರುವಂಥದ್ದು ತುಂಬ ಬಹಳ ಬೇಗ ನಮಗೆ ಈಗೆಲ್ಲ ನಾನು ಗಮನಿಸಿದ್ದೀನಿ, ನನಗಿಂತ ತುಂಬ ಚಿಕ್ಕ ಏಜ್ ಅವ್ರಿಗೆಲ್ಲ ಕೂದಲು ನೆರೆ ಬರ್ತಾ ಇದೆ, ಮತ್ತು ತುಂಬ ಕೂದಲು ಉದುರುತ್ತಾ ಇದೆ. ಅವ್ರಿಗೆಲ್ಲ ಈ ಪಾಲಕ್ ಸೊಪ್ಪು ತುಂಬ ಒಳ್ಳೆ ಆಹಾರ ಅಂತ ಹೇಳ್ಬೋದು. ತುಂಬ ಬೇಗ ಕೂದಲು ಉದ್ರದ್ನ ಮತ್ತು ಕೂದಲು ನೆರೆ ಬರೋದನ್ನ ಕಡಿಮೆ ಮಾಡುತ್ತೆ ಪಾಲಕ್ ಸೊಪ್ಪು. ಆಮೇಲೆ ಕೂದಲು ಬಣ್ಣ ತುಂಬ ಚೆನ್ನಾಗಿರುವಂತೆ, ಅಂದರೆ ಎಲ್ಲರೂ ತುಂಬ ಕಪ್ಪು ಬಣ್ಣನ, ನಮ್ಮ ಕೂದಲು ಕಪ್ಪಾಗಿರ್ಬೇಕು ಅಂತ ತುಂಬ ಇಷ್ಟಪಡ್ತೀವಿ. ಕೆಂಚಾಗಿಯೋ ಅಥವಾ ನೆರೆ ಕೂದಲುನೋ ಯಾರೂ ಇಷ್ಟಪಡಲ್ಲ. ಹಾಗೆ ಇದು ಪಾಲಕ್ ಸೊಪ್ಪು ನಮ್ಮ ಕೂದಲ ಬಣ್ಣನೂ ಕೂಡ ಕಾಯ್ದುಕೊಳ್ಳುತ್ತೆ. ಮತ್ತು ನಮ್ಮ ಕೂದಲು ತುಂಬ ಸ್ಟ್ರಾಂಗ್ ಆಗಿ ಉದ್ದವಾಗಿ ಬೆಳೆಯುವಂತೆ ಮತ್ತು ಸ್ಪ್ಲಿಟ್ ಸೇರು ಕಡಿಮೆ ಆಗುವಂತೆ ನೋಡ್ಕೊಳ್ಳುತ್ತೆ. ವಾರದಲ್ಲಿ ನಾವೊಂದು 3ರಿಂದ 4 ಸಲನಾದರೂ ಪಾಲಕ್ ಸೊಪ್ಪನ್ನ ನಮ್ಮ ಆಹಾರದಲ್ಲಿ ತಗೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಪಾಲಕ್ ಸೊಪ್ಪನ್ನ ಆದಷ್ಟು ಜ್ಯೂಸ್ ಮಾಡಿಕೊಂಡು, ಅಂದರೆ ಹಸಿಯಾಗಿಯೇ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ನಮ್ಮ ಕೂದಲ ಒಟ್ಟು ಆರೈಕೆಗೆ ಬಹಳ ಒಳ್ಳೆಯದು ಅಂತ ಹೇಳ್ಬೋದು. ಮೊಟ್ಟೆ ನಮ್ಮ ಬಯೋಟಿನ್ ಆಗರ ಅಂತ ಹೇಳ್ಬೋದು. ಮೊಟ್ಟೆನ ನಾವು ನಮ್ಮ ಕೂದಲ ಆರೋಗ್ಯ ಕಾಪಾಡ್ಕೊಳ್ಳುವಲ್ಲಿ ಸ್ಕಿಪ್ ಮಾಡೋ ಹಾಗೆ ಇಲ್ಲ. ವಾರದಲ್ಲಿ ಒಂದು 3ರಿಂದ 4 ಸಲನಾದರೂ ಮೊಟ್ಟೆನ ನಾವು ಸೇವಿಸಿದ್ರೆ ನಮ್ಮ ಕೂದಲು ತುಂಬ ಚೆನ್ನಾಗಿರುತ್ತೆ. ಮತ್ತು ಮೊಟ್ಟೆ ನಮ್ಮ ಕೂದಲಿಗೆ ಒಂದು ಒಳ್ಳೆ ಬಣ್ಣ ಕೊಡೋದು, ಮತ್ತು ನಮ್ಮ ಕೂದಲು ಶೈನಿಯಾಗಿ ನೋಡ್ಕೊಳ್ಳೋದ್ರಲ್ಲಿ ಮೊಟ್ಟೆಯ ಪಾತ್ರ ಅಪಾರವಾದದ್ದು. ನಾವು ಮೊಟ್ಟೆನ ಒಂದು 3-4 ಸಲ ವಾರದಲ್ಲಿ ಸೇವಿಸೋದ್ರಿಂದ ನಮ್ಮ ಕೂದಲು ತುಂಬ ದಷ್ಟಪುಷ್ಟವಾಗಿ ಮತ್ತು ಉದ್ದವಾಗಿ ಸ್ಟ್ರಾಂಗ್ ಆಗಿ ಮತ್ತು ಡ್ಯಾಂಡ್ರಫ್ ಇಲ್ಲದೆ ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಕಾಯೋ ತಾಳ್ಮೆ ಇರಬೇಕು ಅಷ್ಟೇ. ಯಾಕಂದರೆ ಒಂದೇ ದಿನದಲ್ಲಿ ಕೂದಲು ಬೆಳೆಯಲ್ಲ. ಈಗ ನಾನು ಗಮನಿಸಿದ್ದೀನಿ, ಒಂದೇ ದಿನದಲ್ಲಿ ನಿಮ್ಮ ಕೂದಲು ಉದ್ದಾಗಬೇಕಾ, ಒಂದು ವಾರದಲ್ಲಿ ನಿಮ್ಮ ಕೂದಲು ಉದ್ದವಾಗಿ ಬೆಳಿಬೇಕಾ, ಸ್ಟ್ರಾಂಗಾಗಿ ಬೆಳಿಬೇಕಾ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ಒಂದೇ ದಿನದಲ್ಲಾಗಲಿ ಒಂದು ವಾರದಲ್ಲೇ ಆಗಲಿ ಎಲ್ಲೂ ಕೂದಲು ಬೆಳೆಯುವಂಥ ಆಹಾರ ಎಲ್ಲೂ ಇಲ್ಲ. ನೀವು ಸ್ವಲ್ಪ ವೆಯ್ಟ್ ಮಾಡಬೇಕು. ನಾನು ಹೇಳಿದ ಇಷ್ಟು ಆಹಾರನ ನೀವು ನಿಯಮಿತವಾಗಿ ಸೇವಿಸ್ತಾ ಬಂದರೆ ನಿಮ್ಮ ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ, ಮತ್ತು ನಿಮ್ಗೆ ಒಂದು ಒಳ್ಳೆ ಕೂದಲು ಬರುತ್ತೆ, ಮತ್ತು ಕೂದಲ ಆರೋಗ್ಯನೂ ಕೂಡ ನೀವು ತುಂಬ ಚೆನ್ನಾಗಿ ಕಾಪಾಡ್ಕೋಬೋದು. ಬಟ್ ನೀವು ಇದನ್ನು ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕಾಗತ್ತೆ ಅಷ್ಟೆ. ಇದಿಷ್ಟು ಕೂದಲ ಆರೋಗ್ಯಕ್ಕೆ ಬಯೋಟಿನ್ನು ಎಷ್ಟು ಇಂಪಾರ್ಟೆಂಟ್ ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂದರೆ ನಾನು ವಿಡಿಯೋ ಹಾಕಿದ ತಕ್ಷಣ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ಆದರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನನ್ನ ಎಲ್ಲ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.